ಲೇ ಬಾನು, ನನ್ಗಂತೂ ಎಷ್ಟು ಖುಷಿ ಆಯ್ತೈತೆ ಗೊತ್ತಾ? ಯಪ್ಪ, ಸಖತ್ತಾಗಿ ಸವಾರಿ ಮಾಡ್ತಾ ಇದ್ದೀನಿ ಎಮ್ಮೆ ಮೇಲಂತೂ.
ಹರೇ ರಾಜಮಕ್ಕಿ ಅಜ್ಜಿ, ನಮ್ದಕ್ಕೆ ಎದೆ ಇಲ್ವಾ, ಹೆದೆ ಢವ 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 ಅಂತೈತೆ. ನಮ್ದಕ್ಕೆ ಯಜಮಾನ್ರು ಇಲ್ವಾ, ಅವ್ರು ಮನೆಗೆ ಸೇರ್ಸ್ತಾರೋ ಇಲ್ಲ ಓಡಿಸ್ತಾರೋ ಅಂತ ಭಯ ಭಯಾಗೆ ಹಾಕ್ತೈತೆ ಅಜ್ಜಿ.
ಲೇ ಬಾನು, ಈ ರಾಜಮ್ಮ ಇರ್ಬೇಕಾದ್ರೆ ನೀನ್ ಯಾಕೆ ಚಿಂತೆ ಮಾಡ್ತಾ ಇದ್ಯಾ? ಪಾಷನ್ಗೆ ನಾನು ಒಂದೇ ಒಂದ್ ಲೈನ್ ಹೇಳಿದ್ರೆ ಸಾಕು, ಅವನು ನಿನ್ ಮೇಲೆ ಪ್ರೀತಿ ಪ್ರೀತಿ ತೋರಿಸ್ತಾನೆ ಕಣೆ.
ಅರೆ ಅಜ್ಜಿ, ಒಂದು ಮಾತಿಗೆ ಕೇಳಿದ್ದೀನಿ, ಇದೇನಿದು ಒಂದೇ ಒಂದು ಲೈನು?
ಏಯ್ ಬಾನು ಗುನು, ನಿನ್ಗೆ ಅವೆಲ್ಲ ಅರ್ಥ ಆಗಲ್ಲ ಕಣೆ. ನಾನು ಪಾಷನ್ ಹತ್ರ ಮಾತಾಡ್ತೀನಿ ಬಿಡೆ, you don't very. ಈ ರಾಜಮ್ಮ ಇರೋವರೆಗೂ ಬಿ ಹ್ಯಾಪಿ ಆಗಿರೇ ಬಾನು. ಏ ರಮಣ, ಊರಿಗೆಲ್ಲ ಹೇಳ್ಬಿಟ್ಟು ಬಂದಿದ್ಯಾ ಪಂಚಾಯತಿ ಕಟ್ಟೆ ತಕ್ ಬರ್ಬೇಕಂತೆ, ಇವತ್ತು ಪಂಚಾಯತಿ ಐತೆ ಅಂತ? ಯಾವ್ದು ಕಣ ಸೋಮಣ್ಣ, ಊರಿಗೆಲ್ಲ ಹೇಳಿದೀನಿ, ಯಾರು ಮಿಸ್ ಆಗಿಲ್ಲ. ಆ ರಾಮಕ್ಕ ಒಬ್ಳು ಸಿಕ್ಲಿಲ್ಲ ಕಣ. ಆ ಅಜ್ಜಿಗೊಂದು ಹೇಳ್ಬಿಟ್ಟಿದ್ರೆ ಸರೋದಿತ್ತು. ಅವ್ರ ಮಂತಕ್ ಹೋಗಿದ್ವಿ, ಆ ರಾಮಕ್ಕ ಎಲ್ಲೋಗಳೋ ಗೊತ್ತಿಲ್ಲ ಕಣ. ಲೇ ಬಾನು, ನನ್ನ ಬಗ್ಗೆ ಮಾತಾಡ್ಕೊಂಡು ಸೋಮಣ್ಣ ರಾಮಣ್ಣ ಇಬ್ರು ಬತ್ತಾವ್ರಲ್ಲ, ಏನ್ ವಿಷಯ ಅಂತ ಕೇಳ್ತೀನಿ, ಒಂದ್ ನಿಮಿಷ ಇರು. ಲೋ ಸೋಮಣ್ಣ ರಾಮಣ್ಣ, ಬಾಯಿಗೆ ನೊಣ ಯಜ್ಞ ಇಲ್ಲಿ ನಿಂತೈತಲ್ಲ ಎಮ್ಮೆ, ಅದು ತೂರ್ ಬಿಡುತ್ತೆ ಕಣ. ಅಷ್ಟಾಗ್ಲ ಬಿಟ್ಕೊಂಡು ನಿಂತಿದ್ದೀರಾ ಬಾಯ್ನ, ಮುಚ್ರಲ್ಲ ಈ ಬಾಯ್ನ ನಿಮ್ದು.
ಅಜ್ಜಿ ರಾಮಕ್ಕ, ಇದೇನ್ ನಿನ್ನ ಅವತಾರ ಹಿಂಗ್ ಹೋಯ್ತಾ ಇದೆಯಲ್ಲ? ಎಮ್ಮೆ ಮೇಲೆ ಎಲ್ಲ ಅಡಿಕೊಂಡು ಹೋಯ್ತಾ ಇದೆಯಲ್ಲ ನೀನು, ಇದೇನಿದು ಅವತಾರ? ನೋಡಕ್ಕೆ ಎರಡ್ ಕಣ್ ಸಾಲ್ದು.
ಏ ಸೋಮಣ್ಣ, ಎರಡು ಕಣ್ ಸಾಲ್ದು ಅಂದ್ರೆ ನಿಮ್ಮ ಅಪ್ಪಂದು, ನಿಮ್ಮ ಅಮ್ಮಂದು, ನಿಮ್ಮ ಅಜ್ಜಿದು, ನೀನ್ ಹೆಂಡ್ತಿದವಳಲ್ಲ ರತ್ನಮ್ಮ, ಅವಳ್ದು ಎಲ್ಲಾರ್ ಕಣ್ಣು ಇಸ್ಕೊಂಡು ಅಂಟಿಸ್ಕೊಬಿಡು, ಆವಾಗ ಚೆನ್ನಾಗಿರ್ತದೆ.
ಅದು ರಾಮಜ್ಜಿ, ನೀನೇನ್ ಈ ಅವತಾರದಲ್ಲಿ ಹೋಯ್ತಾ ಇದೆಯಲ್ಲ? ಆ ಪಾಪ ಮೂಗ್ ಪ್ರಾಣಿ ಮಾತಾಡಲ್ಲ ಅನ್ಬಿಟ್ಟು ಇರೋ ಬರೋದ್ನೆಲ್ಲ ಅದ್ನ ಎಮ್ಮೆ ಮೇಲೆ ಏರ್ಬಿಟ್ಟು ಎತ್ಕೊಂಡು ಹೋಯ್ತಾ ಇದೆಯಲ್ಲ, ನಿನ್ಗೆ ಚೂರು ಕರುಣೆ ಇಲ್ವಾ?
ಲೇ ರಮಣ, ನೀನು ಕರುಣೆ ಬಗ್ಗೆ ಹೇಳಲೇಬೇಕಾಗಿದ್ದೆ. ನಿಮ್ಮ ಮನೆ ತವ ಒಂದು ನಾಯಿ ಬರಂಗಿಲ್ಲ, ದೊಣ್ಣೆ ತಗೊಂಡ್ ಚೆನ್ನಾಗಿ ಹೊಡೆದಿ ಕಳಿಸ್ತೀಯಲ್ಲ, ಅವಾಗಿರಲ್ವೇನೋ ನಿನ್ ಕರುಣೆ.
ಈ ರಾಜಮ್ಮಂಗೆ ಬಾಯಿ ಕೊಡಕ್ಕಾಗಲ್ಲ. ಅಜ್ಜಿ, ನೀನ್ ಏನ್ರ ಮೇಲಾದ್ರೂ ಬಾ, ನನ್ಗೇನ ಬೇಕೈತೆ, ಎಮ್ಮೆ ಮೇಲೋ ಕುದುರೆ ಮೇಲೋ ಕತ್ತೆ ಮೇಲೋ, ನಾಳೆ ಕೋಳಿ ಮೇಲಾದ್ರೂ ಬಾ, ನನ್ಗೇನು ಬೇಜಾರಿಲ್ಲ.
ಏ ಸೋಮಣ್ಣ, ಆವಾಗ ಅವಾಗ ನಿನ್ ಬೋರ್ಡ್ದಲ್ಲೇ ಕೆಲಸ ಮಾಡುತ್ತೆ ಕಣೋ, ಬಾಯಿ ಮುಚ್ಕೊಂಡು ನಿಂತ್ಕೊಂಡಿದ್ರೆ ಈ ಮಂಗಳಾರತಿ ಬೇಕಾಗಿತ್ತಾ ನಿನ್ಗೆ?
ಏ ಸೋಮಣ್ಣ, ಊರವ್ರಿಗೆಲ್ಲ ಹೇಳಿದೀವಲ್ಲ, ಈ ಕಾಗಿ ಮುಖ್ಯಗೂ ಹೇಳ್ಬಿಡು, ಪಂಚಾಯತಿ ಕಟ್ಟೆಲಿ ಇವತ್ತು ಪಂಚಾಯತಿ ಐತೆ ಬರ್ಬೇಕು ಅಂತ.
ಏ ಸೋಮಣ್ಣ ರಮಣ, ಎಲ್ರೋ ಹೋಯ್ತಾ ಇದ್ದೀರಾ? ಏನೋ ಗೊಣಗಾಡ್ಕೊಂಡು ಹೋಯ್ತಾ ಇದ್ರಲ್ಲ, ಏನ್ ವಿಷಯ?
ರಾಜಮ್ಮಜ್ಜಿ, ನಾವೇನು ಗೊಣಗಾಡ್ಕೊಂಡು ಹೋಯ್ತಾ ಇರ್ಲಿಲ್ಲ, ನಿಮ್ ಮನೆ ತಕ್ಕೆ ಹೋಗಿದ್ವಿ, ನೀನ್ ಇರ್ಲಿಲ್ಲ, ಬಾಗ್ಲಾಕಿತ್ತು. ಈ ರಾಜಮ್ಮಜ್ಜಿ ಎಲ್ಲೋದ್ರು ಅಂತ ಅನ್ಕೊಂಡು ಹೋಯ್ತಿದ್ವಿ ಅಷ್ಟೇ.
ಓ I C, ನನ್ನಿಂದ ಏನಾದ್ರೂ ನಿಮ್ಗೆ ಕೆಲಸ ಆಗ್ಬೇಕಾಗಿತ್ತಾ?
ಅರೆ ಹಮಿಕಿ ಜಾನ್, ಈ ರಾಜಾದು ಹಮ್ಮ ಕೆಲಸ ಮಾಡಿಸ್ಕೊಂತಾರೆ, ಇವರು ಕೆಲಸ ಮಾಡೋದಿಲ್ಲ.
ರಾಜಮ್ಮ, ಗೌಡ್ರೇಳವ್ರೆ ಪಂಚಾಯತಿ ಕಟ್ಟೆಗೆ ಇವತ್ತು ಸಾಯಂಕಾಲ ಎಲ್ಲಾರು ಬರ್ಬೇಕಂತೆ, ಆ ಪಂಚಾಯತಿ ಐತಂತೆ.
ಏನೋ ರಮಣ, ಪಂಚಾಯ್ತಿನ ಈ ಊರಲ್ಲಿ ಪಂಚಾಯ್ತಿ ಕೊಡೋರು ಯಾರೋ? ನನ್ ಬಿಟ್ರೆ ಇನ್ಯಾರೋ ಕೊಡ್ತಾರೆ ಅಂತ ದೊಡ್ಡ ಮನುಷ್ಯರು ಯಾರೋ ಬಂದು ಕೊಟ್ಟಿರೋದು ಪಂಚಾಯ್ತಿನ? ಏನೋ ಸಮಸ್ಯೆ?
ಏ ರಾಜಮ್ಮ, ಏನ್ ಸಮಸ್ಯೆ ಅಂತ ಗೊತ್ತಿಲ್ಲ ನಮ್ಗೆ. ಒಟ್ನಲ್ಲಿ ಪಂಚಾಯತಿ ಕಟ್ಟೆಗೆ ಎಲ್ಲಾನು ಕರ್ಕೊಬರ್ರಿ ಅಂತ ಹೇಳವ್ರೆ, ನೀನು ಬಂದ್ಬಿಡು ಸಾಯಂಕಾಲಕ್ಕೆ.
ಅರೆ ಸೋಮದು ಅಣ್ಣ, ನಾವು ಪಂಚಾಯತಿ ಕಟ್ಟೆಗೆ ಬೇಡವಾ?
ಏ ಬಾನು ಅಕ್ಕ, ಆಗ್ಲೇ ನಿನ್ ಗಂಡ ಭಾಷನು ಪಂಚಾಯತಿ ಕಟ್ಟೆಲ್ಲ ಅವನೇ, ನೋಡು, ನೀನ್ ಬರಂಗಿದ್ರೆ ಬಾ, ಬಿಟ್ರೆ ಬಿಡು.
ಅರೆ ಸೋಮದು ಅಣ್ಣ, ನಮ್ದು ಹಸ್ಬೆಂಡ್ಗೆ ಹೋಗಿ ಅಲ್ಲಿ ಪಂಚಾಯತಿ ಕಟ್ಟೆಲಿ ಏನು ಮಾಡ್ತಾವ್ರೆ?
ಏ ಬಾನು ಅಕ್ಕ, ಪಂಚಾಯತಿ ಕಟ್ಟೆಲಿ ನಿಮ್ಮ ಯಜಮಾನ್ರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಆ ಗೌಡ್ರು, ಆ ರಾಮಜ್ಜ, ಆಮೇಲೆ ಆ ಶಾಂತಮ್ಮ ಅವಳೆಲ್ಲ, ಶಾಂತಮ್ಮ, ಆ ಮಂಗಮ್ಮ ಅಜ್ಜಿ, ಇವರೆಲ್ಲ ಇದ್ರು.
ಏ ಸೋಮಣ್ಣ, ರಾಮಣ್ಣ ಇಬ್ರು ಬಂದು ಎಮ್ಮೆ ಮೇಲೆ ಹತ್ಕೊಳ್ರಿ, ನಿಮ್ಮ ಮನೆ ತವ ಡ್ರಾಪ್ ಹಾಕ್ಬಿಟ್ಟು ಹೋಯ್ತೀವಿ.
ಏ ರಾಜಮ್ಮ, ಎಲ್ಲೈತೆ ಜಾಗ ಎಮ್ಮೆ ಮೇಲೆ ಕೂತ್ಕೊಳ್ಳಕ್ಕೆ? ನಾವು ಆ ಬಾಲ ಹಿಡ್ಕೊಂಡು ನ್ಯಾತಾಡ್ಕೊಂಡ್ ಬರ್ಬೇಕಾಯ್ತದ ಅಷ್ಟೇ. ಸೋಮ, ಕನ್ಫ್ಯೂಸ್ ಮಾಡ್ಕೋಬೇಡ. ಆ ಬಾಲುಕು ಆ ಯಮ್ಮ ಹೂವನ ನ್ಯಾತಾಕಿ ಅವಳ ಲಗೇಜ್ನ ಎತ್ಕೊಂಡು ಹೋಯ್ತಾವಳೆ. ನಾವಿನ್ನೆಲ್ಲ ಅವಳ ತಲೆ ಮೇಲೆ ಕೂತ್ಕೊಂಡಾಗ ಹೋಗೋದು. ನಡಿ ನಡಿ, ಹಂಗೆ ನಡ್ಕೊಂಡು ಹೋಗೋಣ ಪಂಚಾಯತಿ ಕಟ್ಟೆತಕ್ಕೆ.
ಲೇ ಬಾನು, ನನ್ಗೇನೋ ಡೌಟು ಕಣೆ. ಪಾಶ ಪಂಚಾಯತಿ ಕಟ್ಟೆಲ್ ಅವನೇ ಅಂದ್ರೆ ಏನೋ ತಪ್ಪು ಮಾಡವನೆ ಕಣೆ. ಅದಕ್ಕೆ ಗೌಡ್ರು ಪಾಶನ್ನ ಕರ್ಕೊಂಡೋಗಿ ಪಂಚಾಯತಿ ಕಟ್ಟೆಲ್ ಕೂರ್ಸವ್ರೆ ಅನ್ಸುತ್ತೆ.
ಏ ಹಮ್ಮಿಕಿ ಜಾನ್, ಏ ರಾಜಮ್ಮಕ್ಕಿ ಹಜಿ, ನಮ್ದಕ್ಕೆ ಆಗ್ಲೇ ತಲೆ ಕೆಟ್ಟೋಗೈತೆ, ನೀವು ಗೊಬ್ಬರಗೆ ಮಾಡಬೇಡಿ. ನಮ್ದು ಯಜಮಾನ್ರು ಹಂಗೆ ತಪ್ಪು ಗಿಪ್ಪು ಮಾಡೋರಲ್ಲ.
ಮತ್ತೆ ಟೈಮ್ ಪಾಸ್ ಮಾಡಕ್ಕೆ ಹೋಗಿ ಪಂಚಾಯತಿ ಕಟ್ಟೆಲ್ ಕೂತವ್ನೇನೆ ನಿನ್ ಗಂಡ? ಬಾನು, ನಿನ್ ಗಂಡ ಕೋಳಿ ವ್ಯಾಪಾರ ಅಲ್ವಾ ಮಾಡೋದು? ಎಲ್ಲನ ಕೋಳಿ ಗಿಳಿ ಕದ್ಕ ಬಂದ್ಬಿಟ್ನೇನೆ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಪಾಶ ಎಲ್ಲೋ ಕೋಳಿನ ಕದ್ಕೊಂಡ್ ಬಂದ್ಬಿಟ್ಟವನೆ ಅನ್ಸುತ್ತೆ, ಅದಕ್ಕೆ ಗೌಡ್ರು ಪಂಚಾಯತಿ ಕಟ್ಟೆಲಿ ಕೂರಿಸ್ಬಿಟ್ಟವ್ರೆ. ಮುಂದೆ ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya Janara Santhe ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬು ಮಾಡ್ಕೊಳ್ರಪ್ಪ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡ್ರಿ. ಯಾರ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ ಅಥವಾ ಬರ್ತಡೇ ಇದ್ರೆ, ಈ ಮಾಡ್ರನ್ ಅಜ್ಜಿ ವಿಶ್ ಮಾಡಬೇಕು ಅಂತ ಆಸೆ ಇದ್ರೆ Please ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.